Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ಗಣಿತ ವಿಷಯದ ಭಾಗ ಒಂದರಲ್ಲಿನ ನಾಲ್ಕನೇ ಅಧ್ಯಾಯವಾದ ರೇಖಾಗಣಿತ ಮೂಲಭೂತ ಅಂಶಗಳು ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ನಾಲ್ಕು ಪಾಯಿಂಟ್ ಮೂರರಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ ಮಕ್ಕಳೇ. ಮೊದಲ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಪಕ್ಕದ ಚಿತ್ರದಲ್ಲಿನ ಕೋನಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಈ ಚಿತ್ರವನ್ನು ಗಮನಿಸಿ ಮಕ್ಕಳೇ. ನೀವು ಈ ಚಿತ್ರದಲ್ಲಿನ ನಾಲ್ಕು ಕೋನಗಳನ್ನು ಹೆಸರಿಸಬೇಕು ಮಕ್ಕಳೇ. ನೋಡಿ ಮಕ್ಕಳೇ, ಕೋನ ಯಾವುದು? ಈ ರೀತಿ ನಾವು ಕೋನಕ್ಕೆ ಈ ರೀತಿ ಮಾರ್ಕ್ ಮಾಡಬೇಕು ಮಕ್ಕಳೇ. ಎ ಕೋನವನ್ನು ಗಮನಿಸಿ ಮಕ್ಕಳೇ, ಡಿ ಎ ಬಿ. ನಂತರ ಬಿ ಕೋನವನ್ನು ಗಮನಿಸಿ ಮಕ್ಕಳೇ, ಎ ಬಿ ಸಿ. ನಂತರ ಸಿ ಕೋನವನ್ನು ಗಮನಿಸಿ ಮಕ್ಕಳೇ, ಬಿ ಸಿ ಡಿ. ನಂತರ ಡಿ ಕೋನವನ್ನು ಗಮನಿಸಿ ಮಕ್ಕಳೇ, ಸಿ ಡಿ ಎ ಮಕ್ಕಳೇ. ನೋಡಿ ಮಕ್ಕಳೇ, ಈ ಕೋನದಲ್ಲಿ ಬರೆದಿರ್ತೀವಲ್ವ, ಮಧ್ಯದ ಅಕ್ಷರವು ಕೋನವಾಗಿರುತ್ತೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ನೋಡಿ, ಪ್ರಶ್ನೆ ಎರಡನ್ನು ಗಮನಿಸಿ ಮಕ್ಕಳೇ. ಕೊಟ್ಟಿರುವ ಚಿತ್ರದಲ್ಲಿ ಬಿಂದುಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಎ ಡಿ ಒ ಇ ಒಳಭಾಗದಲ್ಲಿರುವ ಬಿಂದು. ನೋಡಿ, D O E D O E ಕೋನದಲ್ಲಿ ಒಳಭಾಗದಲ್ಲಿರ್ತಕ್ಕಂಥ ಬಿಂದು ಯಾವುದು ಮಕ್ಕಳೇ? ಎ ಬಿಂದು ಮಕ್ಕಳೇ. ಗಮನಿಸಿ ಮಕ್ಕಳೇ, ಕೋನ ಇ ಒ ಎಫ್ ಹೊರಭಾಗದಲ್ಲಿರುವ ಬಿಂದು ಅಂತ ಕೊಟ್ಟಿದ್ದಾರೆ. ಇ ಒ ಎಫ್ ಇದರ ಹೊರಭಾಗದಲ್ಲಿರ್ತಕ್ಕಂಥ ಬಿಂದು ಯಾವುದು ಮಕ್ಕಳೇ? ಸಿ ಎ ನಂತರ ಡಿ. ಹೌದಲ್ವಾ ಮಕ್ಕಳೇ? ಈ ಕೋನ ಇದೆ ಅಲ್ವಾ, ಈ ಕೋನದ ಹೊರಗೆ ಅಂದ್ರೆ ಈ ಭಾಗದಲ್ಲೂ ಸಹ ಇದೆ, ಈ ಭಾಗದಲ್ಲೂ ಸಹ ಇದೆ, ಈ ಭಾಗದಲ್ಲೂ ಸಹ ಇದೆ ಅಲ್ವಾ ಮಕ್ಕಳೇ? ಹಾಗಾಗಿ ಎ ಸಿ ಡಿ ಬಿಂದು. ನಂತರ ನೋಡಿ ಮಕ್ಕಳೇ, ಸಿ ಕೋನ ಇ ಒ ಎಫ್ ಮೇಲಿರುವ ಬಿಂದು. ನೋಡಿ, ಇ ಒ ಎಫ್ ಮೇಲಿರುವ ಬಿಂದು ಅಂತ ಕೇಳಿದ್ದಾರೆ. ಯಾವ್ಯಾವ ಬಿಂದುಗಳಿವೆ ಮಕ್ಕಳೇ? ಇ ಬಿಂದು ಇದೆ, ಬಿ ಬಿಂದುವಿದೆ, ಓ ಬಿಂದುವಿದೆ, ನಂತರ ಎಫ್ ಬಿಂದುವಿದೆ. ನಾಲ್ಕು ಬಿಂದುಗಳಿದಾವಲ್ವ ಮಕ್ಕಳೇ? ಹಾಗಾಗಿ ಇ ಬಿ ಒ ಎಫ್ ಬಿಂದುಗಳು. ನಂತರ ಪ್ರಶ್ನೆ ಮೂರನ್ನು ಗಮನಿಸಿ ಮಕ್ಕಳೇ. ಈ ಕೆಳಗೆ ಕೊಟ್ಟಿರುವ ಪ್ರತಿಯೊಂದಕ್ಕೆ ಸರಿ ಹೊಂದುವ ಎರಡು ಕೋನಗಳನ್ನು ಹೊಂದಿರುವ ಚಿತ್ರಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಎ ಹೇಳಿಕೆಯನ್ನು ಗಮನಿಸಿ. ಒಂದು ಸಾಮಾನ್ಯ ಬಿಂದು ಹೊಂದಿರಬೇಕು. ಇಲ್ಲಿ ಹೇಳಿಕೆಗಳನ್ನ ಕೊಟ್ಟಿದ್ದಾರಲ್ವ ಮಕ್ಕಳೇ, ಆ ಹೇಳಿಕೆಗೆ ತಕ್ಕಂತೆ ನೀವು ಸರಿ ಹೊಂದುವಂತಹ ಎರಡು ಕೋನಗಳನ್ನ ರಚನೆ ಮಾಡಬೇಕು ಮಕ್ಕಳೇ. ಸಾಮಾನ್ಯ ಬಿಂದುನೂ ಇರಬೇಕು, ಅದರಲ್ಲಿ ಎರಡು ಕೋನಗಳು ಸಹ ಬರಬೇಕು ಮಕ್ಕಳೇ. ಹಾಗಾದ್ರೆ ಗಮನಿಸಿ ಮಕ್ಕಳೇ, ಇದೊಂದು ಸಾಮಾನ್ಯ ಬಿಂದು ಅಲ್ವಾ ಮಕ್ಕಳೇ? ಹಾಗಾದ್ರೆ ಇಲ್ಲಿನ ಎರಡು ಕೋನಗಳು ಯಾವುವು ಮಕ್ಕಳೇ? ನೋಡಿ, ಎ ಓ ಬಿ ಒಂದು ಕೋನ ಮಕ್ಕಳೇ, ನಂತರ ಬಿ ಓ ಸಿ ಒಂದು ಕೋನ ಮಕ್ಕಳೇ, ಇನ್ನೂ ಒಂದು ಕೋನ ಆಗುತ್ತೆ ನೋಡಿ, ಎ ಓ ಸಿ. ನೋಡಿ, ಇದೊಂದು ಕೋನ, ಇದೊಂದು ಕೋನ, ನಂತರ ಇಲ್ಲಿಂದ ಇಲ್ಲಿ ಒಂದು ಕೋನ, ಮೂರು ಕೋನಗಳಾಗಿದಾವಲ್ವಾ ಮಕ್ಕಳೇ? ಇಲ್ಲಿ ಎರಡು ಕೋನಗಳನ್ನ ಕೇಳಿದಾರೆ ಮಕ್ಕಳೇ, ನೀವು ಎರಡು ಕೋನಗಳನ್ನು ಸಹ ಬರೀಬಹುದು ಮಕ್ಕಳೇ. ನಂತರ ಎರಡನೇ ಹೇಳಿಕೆ ನೋಡಿ ಮಕ್ಕಳೇ, ಎರಡು ಬಿಂದುಗಳು ಸಾಮಾನ್ಯವಾಗಿರಬೇಕು. ಎರಡು ಬಿಂದುಗಳು ಸಹ ಸಾಮಾನ್ಯವಾಗಿರಬೇಕು, ನಂತರ ಎರಡು ಕೋನಗಳನ್ನು ಸಹ ರಚನೆ ಮಾಡಕ್ ಬರಬೇಕು ಮಕ್ಕಳೇ. ಎ ಬಿ ಎಕ್ಸ್ ಮತ್ತು ಎ ಬಿ ವೈ ಯಲ್ಲಿ ಎ ಮತ್ತು ಬಿ ಬಿಂದುಗಳು ಸಾಮಾನ್ಯ ಬಿಂದುಗಳು. ಎರಡೂ ಕೋನಗಳಲ್ಲಿ ಎ ಬಿ ಬಂದಿದೆ ಅಲ್ವಾ ಮಕ್ಕಳೇ? ಇವನ್ನ ನಾವು ಸಾಮಾನ್ಯ ಬಿಂದುಗಳು ಅಂತ ಹೇಳ್ತೀವಿ ಮಕ್ಕಳೇ. ಮಕ್ಕಳೇ, ಸಿ ಹೇಳಿಕೆ, ಮೂರು ಬಿಂದುಗಳು ಸಾಮಾನ್ಯವಾಗಿರಬೇಕು. ನೋಡಿ ಮಕ್ಕಳೇ, ಇಲ್ಲಿ ಏನ್ ಕೇಳಿದಾರೆ ಅಂದ್ರೆ ಮೂರು ಬಿಂದುಗಳು ಸಾಮಾನ್ಯವಾಗಿರ್ಬೇಕು, ಅದರಲ್ಲಿ ಎರಡು ಕೋನಗಳು ಸಹ ಬರಬೇಕು ಮಕ್ಕಳೇ. ನೋಡಿ ಮಕ್ಕಳೇ, ಗಮನಿಸಿ, ಎ ಬಿ ಇ ಇದು ಒಂದು ಕೋನ ಮಕ್ಕಳೇ, ಬಿ ಕೋನ. ನಂತರ ಸಿ ಬಿ ಇ ಇಲ್ಲೊಂದು ಕೋನ ಇದೆ ಮಕ್ಕಳೇ. ಇದರಲ್ಲಿ ಬಿ ಡಿ ಇ ಬಿಂದುಗಳು ಸಾಮಾನ್ಯ ಬಿಂದುಗಳು ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ನೋಡಿ ನಾಲ್ಕನೇ ಹೇಳಿಕೆ, ನಾಲ್ಕು ಬಿಂದುಗಳು ಸಾಮಾನ್ಯವಾಗಿರಬೇಕು. ನೋಡಿ ಮಕ್ಕಳೇ, ನಾಲ್ಕು ಬಿಂದುಗಳು ಸಹ ಸಾಮಾನ್ಯವಾಗಿರಬೇಕು, ಅದರಲ್ಲಿ ಎರಡು ಕೋನಗಳು ಸಹ ಬಂದಿರಬೇಕು ಮಕ್ಕಳೇ. ನೋಡಿ, ಎ ಓ ಇ ಇದೊಂದು ಕೋನ ಮಕ್ಕಳೇ, ಓ ಕೋನ ಅಲ್ವಾ? ನಂತರ ಇ ಓ ಬಿ ಯಲ್ಲಿ ಓ ಸಿ ಡಿ ಇ ಬಿಂದುಗಳು ಸಾಮಾನ್ಯ ಬಿಂದುಗಳು. ಎ ಓ ಇ ಕೋನದಲ್ಲೂ ಸಹ ಇವು ನಾಲ್ಕು ಬಿಂದುಗಳನ್ನು ನೋಡ್ಬೋದು. ಕೋನ ಇ ಓ ಬಿ ಯಲ್ಲೂ ಸಹ ಈ ನಾಲ್ಕು ಬಿಂದುಗಳನ್ನು ನಾವು ನೋಡ್ಬೋದು ಮಕ್ಕಳೇ. ಹಾಗಾದ್ರೆ ಈ ರೀತಿ ಬರೆಯಿರಿ ಮಕ್ಕಳೇ, ಕೋನ ಎ ಓ ಇ ಮತ್ತು ಕೋನ ಇ ಓ ಬಿ ಯಲ್ಲಿ ಓ ಸಿ ಡಿ ಇ ಬಿಂದುಗಳು ಸಾಮಾನ್ಯ ಬಿಂದುಗಳು. ನಂತರ ಡಿ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ, ಒಂದು ಕಿರಣವು ಸಾಮಾನ್ಯವಾಗಿರಬೇಕು. ನೋಡಿ ಮಕ್ಕಳೇ, ಈ ಹೇಳಿಕೆಯಲ್ಲಿ ಏನು ಕೇಳಿದರೆ ಒಂದು ಕಿರಣವು ಸಾಮಾನ್ಯವಾಗಿರಬೇಕು ಅಂತ ಹೇಳಿದ್ದಾರೆ. ಸಾಮಾನ್ಯವಾಗಿರಬೇಕು ಅಂದ್ರೆ ಎರಡೂ ಕೋನಗಳಲ್ಲೂ ಸಹ ಆ ಕಿರಣ ಬಂದಿರಬೇಕು ಮಕ್ಕಳೇ. ಹಾಗಾದ್ರೆ ನೋಡಿ, ಎರಡು ಕೋನಗಳು ಯಾವ ಗಮನಿಸಿ ಮಕ್ಕಳೇ, ಎಕ್ಸ್ ವೈ ಟಿ ಒಂದು ಕೋನ ಮಕ್ಕಳೇ, ನಂತರ ಕೋನ ಟಿ ವೈ ಝಡ್ ಮಕ್ಕಳೇ, ಇಲ್ಲೊಂದು ಕೋನ ಇದೆ, ಇಲ್ಲೊಂದು ಕೋನ ಇದೆ ಮಕ್ಕಳೇ. ಇದರಲ್ಲಿ ವೈ ಟಿ ಅನ್ನೋ ಕಿರಣವು ಸಾಮಾನ್ಯವಾಗಿದೆ ಮಕ್ಕಳೇ. ಸಾಮಾನ್ಯ ಅಂದ್ರೆ ಎರಡೂ ಕೋನಗಳಿಗೂ ಸಹ ಇದು ಸೇರುತ್ತೆ ಮಕ್ಕಳೇ. ಹಾಗಾದ್ರೆ ಮಕ್ಕಳೇ, ಅಭ್ಯಾಸ ನಾಲ್ಕು ಪಾಯಿಂಟ್ ಮೂರರಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು ಮಕ್ಕಳೇ. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.